ಎಲ್ಲರಿಗೂ ನಮಸ್ಕಾರ. G V Education ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಯ ಹೊಸ ಪದಗಳ ಅರ್ಥವನ್ನು ನೋಡೋಣ. ಅರ್ತಿ ಪ್ರೀತಿ, ಆನನ ಮುಖ, ಊಣೆಯ ಕೊರತೆ, ಎಡೆ ಸ್ಥಳ, ಚೀರ ಸೀರೆ ಅಥವಾ ನಾರು ಬಟ್ಟೆ. ಈ ಚೀರ ಮತ್ತು ಸೀರೆ ಅನ್ನೋದು ತತ್ಸಮ ತದ್ಭವ ಕೂಡ. ನೆಕ್ಸ್ಟ್ ಪೆರೆ ಚಂದ್ರ, ಬನ್ನ ಕಷ್ಟ ತೊಂದರೆ, ಸುರಭಿ ಕಾಮಧೇನು, ಹಳು ಕಾಡು, ವಿಲಾಯತಿ ವಿದೇಶ, ಅಪ್ರತಿಮ ಹೋಲಿಕೆ ಇಲ್ಲದ ಅಥವಾ ಅಮೂರ್ತ, ಪಂಜ ಹುಲಿಯ ಅಂಗಾಲು, ಅನೃತ ಅಸತ್ಯ, ಇಂಬು ಅವಕಾಶ, ಕಾಪು ರಕ್ಷಣೆ, ಕೂರ್ಮೆ ಸ್ನೇಹ, ತಸ್ಕರ ಕಳ್ಳ, ಪನ್ನಗ ಹಾವು, ಬವರ ಜಗಳ, ಮೇದಿನಿ ಭೂಮಿ, ಬೇಹಾರಿ ವ್ಯಾಪಾರಿ. ಇದು ಕೂಡ ತತ್ಸಮ ತದ್ಭವ, ಬೇಹಾರಿ ವ್ಯಾಪಾರಿ ಅನ್ನೋದು. ನೆಕ್ಸ್ಟ್ ಕಸವರ ಚಿನ್ನ, ಎವೆ ಕಣ್ಣರೆಪ್ಪೆ, ತಿಂಗಳ ಚಂದ್ರ, ಹುಕುಂ ಆದೇಶ, ಇನ ಸೂರ್ಯ, ರಿಪು ಶತ್ರು, ಎಲರ್ ಗಾಳಿ, ಶ್ಯಾಮಲ ಕಪ್ಪು ನೀಲ, ಶಾಲಿವನ ಭತ್ತದ ಗದ್ದೆ, ಅಬ್ದಿಪ ವರುಣ, ಊರ್ವಿ ಭೂಮಿ, ಅಗಡು ಶೌರ್ಯ, ವಾಜಿ ಕುದುರೆ, ಮುಳಿ ಕೋಪ, ಅವನೀತಳ ಭೂಮಂಡಲ. ಇದೇ ಥರದ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.